ಬನ್ನಿ ಗೆಳೆಯರೆ, ಇವತ್ತು ನಾವು ಪಲಾವ್ ಮಾಡೋಣ. ಫಸ್ಟ್ 1 ಕೆಜಿ ಜೀರಾ ರೈಸ್ ತೊಗೊಳ್ಳೋಣ, ಬೀನ್ಸ್ ತೊಗೊಳ್ಳೋಣ, ಗಜರಿ, ವಟಾಣಿ ಕಾಳು, ಡಬ್ಬುಕಾಯಿ ತೊಗೊಳ್ಳೋಣ. ಆಮೇಲೆ ಬಟಾಟಿ, ಈರುಳ್ಳಿ, ಟೊಮೆಟೊ ತೊಗೊಳ್ಳೋಣ. ಆಮೇಲೆ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ತೊಗೊಳ್ಳೋಣ. ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ತೊಗೊಳ್ಳೋಣ. ಒಣ ಮಸಾಲೆ ತೊಗೊಳ್ಳೋಣ. ಬರ್ರಿ, ಈಗ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ನಾವು ಎಣ್ಣೆ ಹಾಕೋಣ. ಈಗ ಒಣ ಮಸಾಲೆ ಹಾಕೋಣ. ಆಮೇಲೆ ಹಸಿ ಎಲೆ ಹಾಕೋಣ ಮಸಾಲೆ. ಈಗ ಈರುಳ್ಳಿ ಹಾಕೋಣ. ಟೊಮೆಟೊ ಹಾಕೋಣ. ಅರಿಶಿನ ಹಾಕೋಣ. 1 ಟೀ ಸ್ಪೂನ್ ಗರಂ ಮಸಾಲ ಹಾಕೋಣ. 1 ಟೀ ಸ್ಪೂನ್ ಧನಿಯಾ ಪೌಡ್ರ್ ಹಾಕೋಣ. 1 ಟೀ ಸ್ಪೂನ್ ಧನಿಯಾ ಪೌಡ್ರ್ ಹಾಕೋಣ. 1 ಟೀ ಸ್ಪೂನ್ ಜೀರಾ ಪೌಡ್ರ್ ಹಾಕೋಣ. 1 ಚಮಚ ಉಪ್ಪು ಹಾಕೋಣ. ರುಚಿಗೆ ತಕ್ಕ ನೀವು ಉಪ್ಪು ಹಾಕೋಬೇಕು. ಈಗ ಮೆಣಸಿನ್ಕಾಯಿ, ಕೊತ್ತಂಬರಿ ಪೇಸ್ಟ್ ಹಾಕೋಣ. ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ 2 ಚಮಚ ಹಾಕೋಣ. ಈಗ ಬಟಾಟಿ ಪೀಸ್ ಹಾಕೊಳ್ಳೋಣ. ಗಜ್ರಿ ಹಾಕೊಳ್ಳೋಣ. ಡಬ್ಬುಕಾಯಿ ಕಟ್ ಪೀಸ್ ಹಾಕೊಳ್ಳೋಣ. ಈ ವಟಾಣಿ ಕಾಳು ಹಾಕೊಳ್ಳೋಣ. ಬೀನ್ಸ್ ಹಾಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್. ಈಗ 1.5 ಲೀಟರ್ ನೀರನ್ನು ಹಾಕೋಣ ಫಸ್ಟ್. ಅಕ್ಕಿಯನ್ನು ಹಾಕೋಣ. ಈಗ ನಾವು ಒಂದು ಸೀಟಿಯನ್ನು ತಗೊಳ್ಳೋಣ.
ಹೌದು.
Pulao is ready.